Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾಳೆ ನಾಗರ ಪಂಚಮಿ ಹಬ್ಬ ಬಂದಿದೆ, ಅಂದರೆ 29 ನಾಳೆ. ನಾಳೆ ನಾಗರ ಪಂಚಮಿ ಹಬ್ಬವನ್ನು ಕೆಲವರು ಇವತ್ತೇ ಆಚರಿಸ್ತಾರೆ. ಹಾಗಾಗಿ ಸಮಸ್ತ ನಾಡಿನ ಜನತೆಗೆ ಈ ದೀಪಿಕಾ ಚಾನೆಲ್ ಕಡೆಯಿಂದ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಈ ನಾಗರ ಪಂಚಮಿ ಹಬ್ಬವನ್ನು ಯಾವ ದಿನ ಯಾವ ರೀತಿ ಆಚರಿಸಬೇಕು ಅನ್ನೋದನ್ನು ಪೂರ್ತಿಯಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಬನ್ನಿ, ಸಂಪೂರ್ಣವಾಗಿ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಒಂದು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಓಕೆ ಸ್ನೇಹಿತರೆ, ಈ ನಾಗ ಚತುರ್ಥಿ ಹಾಗೂ ನಾಗಪಂಚಮಿ ವರ್ಷಕ್ಕೆ ಒಮ್ಮೆ ಬರುವಂತಹ ವಿಶೇಷವಾದ ನಾಗರ ಹಬ್ಬ. ನಮ್ಮೆಲ್ಲರ ಆದ್ಯ ಕರ್ತವ್ಯ ಈ ಹಬ್ಬವನ್ನು ಮಾಡುವಂಥದ್ದು. ಹಿಂದೂಗಳಿಗೆ ತುಂಬಾ ಪವಿತ್ರವಾದ ಹಬ್ಬ ನಾಗರ ಪಂಚಮಿ ಅಂತಲೂ ಹೇಳ್ಬೋದು. ಇದು ಹಿಂದಿನಿಂದ ಆಚರಿಸಿಕೊಂಡು ಹಿರಿಯರು ಬಂದಿರುವಂಥ ಹಬ್ಬ. ನಾವು ಕೂಡ ಇದನ್ನು ಎಲ್ಲರೂ ಸೇರಿ ಆಚರಿಸೋಣ. ಈ ಒಂದು ವಿಚಾರವಾಗಿ ನಾನು ನಿಮಗೆ ಕೆಲವೊಂದು ಮಾಹಿತಿಗಳನ್ನು ತಿಳಿಸಿಕೊಡುತ್ತೇನೆ. ಮೊದಲಿಗೆ ನಾಗರ ಪಂಚಮಿ ಯಾವತ್ತು ಬರುತ್ತೆ ಅಂತಂದರೆ 29ನೇ ತಾರೀಕು ಜುಲೈ ತಿಂಗಳು ಶ್ರಾವಣ ಶುದ್ಧ ಪಂಚಮಿ, ಅವತ್ತೇ ನಾಗಪಂಚಮಿ. ಎಷ್ಟೋ ಜನ 28ನೇ ತಾರೀಕು ಅನ್ಕೋತಾ ಇದ್ದಾರೆ, ಅಂದರೆ ಇವತ್ತು ಕನ್ಫ್ಯೂಷನ್ ಮಾಡಿ 30ನೇ ತಾರೀಕು ಅನ್ಕೋತಾ ಇದ್ದಾರೆ. ಖಂಡಿತ ಅಲ್ಲ, 29ನೇ ತಾರೀಕು ನಾಗಪಂಚಮಿ ಇರ್ತಕ್ಕಂಥದ್ದು. 28ನೇ ತಾರೀಕು ನಾಗಚತುರ್ಥಿ ಹಬ್ಬ ಅಂತಕ್ಕಂಥದ್ದು ನಡೆಯುತ್ತೆ. 28 ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಕೋಬೇಕು, 29 ಹಬ್ಬವನ್ನು ಆಚರಣೆ ಮಾಡಬೇಕು. ಹಾಗಾದರೆ ಈ ನಾಗಪಂಚಮಿ ಹಬ್ಬ ಯಾರು ಮಾಡಬೇಕು, ಹೇಗೆ ಮಾಡಬೇಕು, ಎಲ್ಲಿ ಮಾಡಬೇಕು, ಇದರ ಪದ್ಧತಿ ಏನು ಅನ್ನುವಂಥದ್ದು ತಿಳಿದರೆ, ಮೊದಲಿಗೆ ಶ್ರಾವಣ ಮಾಸ ಶುದ್ಧ ಪಂಚಮಿ ಅಂದರೆ ಶುಕ್ಲ ಪಕ್ಷದಲ್ಲಿ ಬರುವಂಥ ಪಂಚಮಿ ದಿನ ನಾವು ನಾಗಪಂಚಮಿ ಅಂತ ಕರಿತೀವಿ. ನಾಗಚತುರ್ಥಿ ಬಂದು 28ನೇ ತಾರೀಕು ಸೋಮವಾರ, ಅಂದರೆ ಇವತ್ತು ನಾಗಚತುರ್ಥಿ ಆಚರಿಸ್ತಾರೆ. ಆದರೆ ನಾಗಪಂಚಮಿನ ನಾಳೆ ಆಚರಿಸ್ತಾರೆ, ಅಂದರೆ ಮಂಗಳವಾರ 29ನೇ ತಾರೀಕು ಮಂಗಳವಾರ ಬರುತ್ತೆ ನಾಳೆ. ಈ ದಿನ ಸರ್ಪದೇವತೆಗಳು ಹಾಗೂ ಈಶ್ವರನನ್ನು ಪೂಜೆ ಮಾಡುವಂತಹ ವಿಶೇಷವಾದ ದಿನ. ವಿಷ್ಣುವನ್ನು ಕೂಡ ಅನಂತ ಅಂತ ಪೂಜೆ ಮಾಡುತ್ತಾರೆ. ಪದ್ಧತಿಗಳು ಸುಮಾರಿಗೆ ಯಾರ್ಯಾರಿಗೆ ಕಾಳಸರ್ಪ ದೋಷ ಇದೆ, ಜನ್ಮ ಜಾತಕದಲ್ಲಿ ಯಾರ್ಯಾರಿಗೆ ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ಸಂತಾನ ದೋಷ ಇದೆ, ಚರ್ಮ ವ್ಯಾಧಿಗಳಿವೆ, ಭಯ ಇದೆ ನಿಮ್ಮ ಜೀವನದಲ್ಲಿ, ಅಂಥವರಿಗೆ ಈ ಒಂದು ಹಬ್ಬ ಖಂಡಿತವಾಗಲೂ ಪರಿಹಾರವನ್ನು ಕೊಡ್ತಕ್ಕಂಥದ್ದು. ಜ್ಯೋತಿಷ್ಯ ಶಾಸ್ತ್ರದ ಪರವಾಗಿ ಹಾಗೂ ಆಧ್ಯಾತ್ಮಿಕ ಪರಿಹಾರ ಎರಡೂ ಕೂಡ ನಿಮಗೆ ಪರಿಹಾರಗಳು ಸಿಗತಕ್ಕಂಥದ್ದು ಸರಿ. ಹೇಗೆ ಮಾಡಬೇಕು? ದಿನ ಬೆಳಗ್ಗೆ ಎದ್ದು ನಾವು ಪೂಜೆ ಮಾಡೋ ರೀತಿಯಲ್ಲಿ ಅಲ್ಲ, ಬೆಳಗ್ಗೆ ಬೇಗ ಎದ್ದೇಳಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು. 4 ಗಂಟೆಗಾಗಿ ಎದ್ದು ವಿಶೇಷವಾಗಿ ಮನೆಯೆಲ್ಲ ಶುಭ್ರ ಮಾಡಿಕೊಂಡು ತಲೆಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೋಬೇಕು ಅಥವಾ ತುಪ್ಪವನ್ನು ಹಚ್ಚಿಕೊಂಡು ನಾವು ತಲೆಗೆ ಸ್ನಾನವನ್ನು ಮಾಡಬೇಕು. ತಲೆಗೆ ಸ್ನಾನವನ್ನು ಮಾಡಿ ಮಂಗಳ ಸ್ನಾನ ಅಂತ ಕರಿತೀವಿ, ಅಥವಾ ಅಭ್ಯಂಕ ಸ್ನಾನ ಅಂದರೆ ಅಭ್ಯಂಕ ಸ್ನಾನ ಅಂತ ಕೂಡ ಕರಿತೀವಿ. ಅದನ್ನು ಮಾಡಿ ನೂತನ ವಸ್ತ್ರಗಳನ್ನು ಧರಿಸಿಕೊಂಡು, ಅಂದರೆ ಹೊಸ ಬಟ್ಟೆಗಳನ್ನು ಧರಿಸಿಕೊಂಡು ಮನೆಯನ್ನು ಶುಚಿ ಮಾಡಿ ಪೂರ್ತಿಯಾಗಿ ಶುದ್ಧ ಮಾಡಿ ಪೂಜೆ ಮಾಡಬೇಕು. ಮನೆಯಲ್ಲಿ ಪೂಜೆಯ ಎಲ್ಲ ಮುಗಿಸಿಕೋ ನಂತರ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೆ ನೀವು ಹುತ್ತವನ್ನು ಹುಡ್ಕೊಂಡು ಹೋಗಿ ಹುತ್ತಕ್ಕೆ ತನಿ ಇರುವಂಥದ್ದು ಅಥವಾ ಬಹಳ ವಿಶೇಷ ಹುತ್ತಕ್ಕೆ ತನಿ ಎರೆಯುವಂಥದ್ದು. ಅದರ ಜೊತೆಗೆ ವಿಶೇಷವಾಗಿ ಈ ಅಶ್ವತ್ಥ ಕಟ್ಟೆ ಅಂತ ಹೇಳ್ತೀವಿ. ಬೇವಿನ ಮರ ಮತ್ತು ಅಶ್ವತ್ಥ ಮರ ಎರಡೂ ಇರುತ್ತಲ್ವಾ, ಕನ್ನಡದಲ್ಲಿ ಅದು ರಾಗಿ ಮರ ಅಂತ ಕೂಡ ಕರಿತೀವಿ ನಾವು. ಅದನ್ನು ಆಡು ಭಾಷೆಯಲ್ಲಿ ರಚ್ಚೆ ಅಂತ ಕೂಡ ಕರೀತಾರೆ. ಆ ಒಂದು ಅಶ್ವತ್ಥ ಮರ ಇರ್ತಕ್ಕಂಥ ಕಟ್ಟೆ ಇರುತ್ತಲ್ಲ, ಕಟ್ಟೆಯಲ್ಲಿ ನಾಗದೇವತೆಗಳನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಅಲ್ಲಿ ಹೋಗಿ ನೀರಿಂದ ಮೊದಲು ಆ ನಾಗರ ಕಟ್ಟೆಯನ್ನು ತೊಳೆದು ಹಾಲಿನಿಂದ ಅಭಿಷೇಕ ಮಾಡಿ ನೀರಿನಿಂದ ತೊಳೆದು ವಸ್ತ್ರವನ್ನು ಕ್ಲೀನಾಗಿ ಶುಚಿ ಮಾಡಿ ಆ ದೇವರಿಗೆ ವಸ್ತ್ರವನ್ನು ಸಮರ್ಪಣೆ ಮಾಡಿ ಅರಿಶಿಣವನ್ನು ಹಚ್ಚಿ ಪೂಜೆಯನ್ನು ಮಾಡುವಂಥ ಪದ್ಧತಿಯಲ್ಲಿ ಪೂಜೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಅಶ್ವತ್ಥ ಮರಕ್ಕೆ 11 ಬಾರಿ ಪ್ರದಕ್ಷಿಣೆ ಮಾಡಬೇಕು. ಬೇವಿನ ಮರ, ಅಶ್ವತ್ಥ ಮರ ಹಾಗೂ ಸರ್ಪ ದೇವತೆಗಳು ಪ್ರತಿಷ್ಠೆ ಆಗಿರುತ್ತಲ್ಲ, ಅದು ಸುತ್ತು 11 ಪ್ರದಕ್ಷಿಣೆ ಮಾಡಿ 11. ಈಗ ನಿಮಗೆ 11 ಪ್ರದಕ್ಷಿಣೆ ಮಾಡಬೇಕಾದ್ರೂ ಕೂಡ ಮೂರೇ ದಾರದುಂಡೆ ಸಿಗುತ್ತಲ್ಲ, ಆ ದಾರದುಂಡೆಯನ್ನು ಕಟ್ಟಿಕೊಂಡು ಸುತ್ತಿಕೊಂಡು ಹೋಗಬೇಕು. 11 ಬಾರಿ ದಾರವನ್ನು ಸುತ್ತುವಂಥದ್ದನ್ನು ನಾವು ಮಾಡಬೇಕು. ಇಷ್ಟಾರ್ಥಗಳನ್ನು ಪ್ರಾರ್ಥನೆ, ನಿಮಗೆ ಏನು ಮನಸ್ಸಲ್ಲಿ ಪ್ರಾರ್ಥನೆ ಇದೆ, ಚರ್ಮ ವ್ಯಾಧಿ ಇದೆಯಾ, ಭಯ ಇದೆಯಾ, ಸಂತಾನ ಆಗ್ತಾ ಇಲ್ವಾ, ಅಥವಾ ಕಾಳಸರ್ಪ ದೋಷ ಇದೆಯಾ ಅಂಥವರು ನಿಮಗೆ ಏನು ಪ್ರಾರ್ಥನೆ ಇದೆಯೋ ಅದನ್ನು ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಇದನ್ನು ಸುತ್ತುವಂಥದ್ದು ಸರಿ. ಇದಕ್ಕೆ ಪ್ರಶಸ್ತವಾಗಿ 3 ಸಮಯ ಹೇಳಿದೆ. ಯಾವತ್ತು? 29ನೇ ತಾರೀಕು ನಾಗಪಂಚಮಿ ದಿನ, ಅಂದರೆ ನಾಳೆ ಪ್ರಶಸ್ತವಾಗಿ 3 ಸಮಯವನ್ನು ಹೇಳಿದೆ. ಒಂದು ಬೆಳಿಗ್ಗೆ 5:42 8:31 ತನಿ ಎರೆಯುವಂಥದ್ದು ಮತ್ತು ಪ್ರದಕ್ಷಿಣೆ ಮಾಡುವಂಥದ್ದು. ಬಿಟ್ಟರೆ 10:47 12:28 ಒಂದು ಮುಹೂರ್ತ ಇದೆ. ಬೆಳಗ್ಗೆ ಇನ್ನೊಂದು ಮುಹೂರ್ತ ಮಧ್ಯಾಹ್ನ ರಾಹುಕಾಲದಲ್ಲೇ ಬರುತ್ತೆ ಕಣ್ರಿ, ಅದು ಬಹಳ ವಿಶೇಷ ನೋಡಿ. ಈ ಸಲ ರಾಹುಕಾಲದಲ್ಲಿ ನಾವು ಏನು ಪೂಜೆ ಮಾಡಲ್ಲ, ಆದರೆ ರಾಹುಕಾಲದಲ್ಲೇ ಬರುತ್ತೆ. 3:51 ಪ್ರಾರಂಭವಾಗಿ 5:32 ಸಂಜೆಯವರೆಗೂ ಈ 3 ಮುಹೂರ್ತಗಳಿವೆ. 3 ಮುಹೂರ್ತದಲ್ಲಿ ಯಾವ ಮುಹೂರ್ತದಲ್ಲಿ ಬೇಕಾದರೂ ಕೂಡ ನೀವು ತನಿ ಎರೆಯಬಹುದು, ಅಂದರೆ ಹಾಲನ್ನು ಎರೆಯಬಹುದು, ಅಶ್ವತ್ಥ ಮರ ಪ್ರದಕ್ಷಿಣೆ ಮಾಡಬಹುದು. ವಿಶೇಷವಾಗಿ ಒಂದು ಪೂಜಾ ಹಬ್ಬವನ್ನು ನೆರವೇರಿಸತಕ್ಕಂಥದ್ದು ಸರಿ. ಹಾಗಾದರೆ ಆ ಹಾಲನ್ನು ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅಂತಂದರೆ ಎಷ್ಟೋ ಲೀಟರ್ ಗಟ್ಟಲೆ ಹಾಕೋದಲ್ಲ. ಒಂದು ಬೆಳ್ಳಿ ಲೋಟದಲ್ಲೋ ಅಥವಾ ಒಂದು ಚೊಂಬಲ್ಲೋ, ತಾಮ್ರದ ಚೊಂಬಲ್ಲೋ ಒಂದು ಸ್ವಲ್ಪ ಭಾಗವನ್ನು ಹಾಲು ತಗೊಂಡು ಹಾಲು ಹುತ್ತದ ಒಳಗಡೆ ಬೀಳೋ ರೀತಿಯಾಗಿ ಹಾಕಬೇಕು. ಹುತ್ತದ ಮೇಲೆಲ್ಲ ಚೆಲ್ಲಿ ಬಿಡೋದಲ್ಲ. ಗೆಜ್ಜೆ ವಸ್ತ್ರವನ್ನು ಹುತ್ತಕ್ಕೆ ಸಮರ್ಪಣೆ ಮಾಡಬೇಕು. ಇನ್ನು ನೀವು ಪ್ರದಕ್ಷಿಣೆ ಮಾಡ್ತಿರಲ್ಲ, ಪ್ರದಕ್ಷಿಣೆ ಮಾಡಬೇಕಾದರೆ ಆ ನಾಗರ ದೇವತೆಗಳೆಲ್ಲ ತೊಳಿತಾರಲ್ಲ, ಆ ಸಂದರ್ಭದಲ್ಲಿ ಹೇಳುವಂಥ ಕೆಲವೊಂದು ಶ್ಲೋಕಗಳಿದೆ ಸಣ್ಣ ಸಣ್ಣದು, ಅದನ್ನು ಹೇಳಿಕೊಂಡು ಇದನ್ನು ಬರ್ಕೊಳ್ಳಿ. ಒಂದು ವಿಡಿಯೋನ ಆನ್ ಮಾಡಿಕೊಂಡು ಪಾಸ್ ಮಾಡ್ತಾ ಮಾಡ್ತಾ ಇದನ್ನು ಬರೆದುಕೊಳ್ಳಿ. ಏನಪ್ಪ ಮಂತ್ರ ಅಂತಂದರೆ ಓಂ ಅನಂತಾಯ ನಮಃ, ಬರ್ಕೊಳ್ಳಿ ಒಮ್ಮೆ. ನೀವು ಅದನ್ನು ಬಾಯ್ಪಾಠ ಮಾಡೋಕ್ಕಾಗಲ್ಲ, ಒಂದು ಪೇಪರ್ ಮತ್ತು ಪೆನ್ನನ್ನು ತಗೊಂಡು ಅದರಲ್ಲಿ ಬರ್ಕೊಂಡು ನೀವು ಅದನ್ನು ಓದ್ಬೋದು. ಓಂ ಅನಂತಾಯ ನಮಃ, ಓಂ ತಕ್ಷಕಾಯ ನಮಃ, ಓಂ ಕಾರ್ಪೋಟಕಾಯ ನಮಃ, ಓಂ ವಾಸುಕೀಯ ನಮಃ, ಓಂ ಶಂಖಪಾಲಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ಮಹಾಪದ್ಮಾಯ ನಮಃ, ಓಂ ಗೂಳಿಕಾಯ ನಮಃ, ಓಂ ಶೇಷನಾಗಾಯ ನಮಃ, ಓಂ ಐರಾವತಾಯ ನಮಃ, ಓಂ ರಕ್ತನೇತ್ರಾಯ ನಮಃ, ಓಂ ಬಹುಭೂಷಣಾಯ ನಮಃ, ಓಂ ಮಣಿಭೂಷಣಾಯ ನಮಃ, ಓಂ ಶ್ರೀ ಸರ್ಪರಾಜಾಯ ನಮಃ, ಓಂ ನಾಗವಲ್ಲೇ ನಮಃ, ಓಂ ಕನ್ನಿಕಾಯ ನಮಃ, ಓಂ ನಾಗರಾಜಾಯ ನಮಃ ಅಂತ ಶ್ಲೋಕವನ್ನು ಹೇಳಿಕೊಂಡೇ ಪ್ರದಕ್ಷಿಣೆ ಮಾಡಬೇಕು. ಶ್ಲೋಕಗಳನ್ನು ಹೇಳಿಕೊಂಡು ದೇವರಿಗೆ ಅಭಿಷೇಕವನ್ನು ಮಾಡಬೇಕು. ಇದೇ ಶ್ಲೋಕವನ್ನು ಹೇಳಿಕೊಂಡೆ ಉತ್ತಕ್ಕೆ ಹಾಲನ್ನು ತನ್ನಿ ಎರಿಬೇಕು. ಸರಿ, ಇದನ್ನು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಒಂದು ಸರ್ಪದೋಷ, ಕಾಳಸರ್ಪದೋಷ, ಉಗ್ರ ಸರ್ಪದೋಷಗಳೆಲ್ಲ ಪರಿಹಾರವಾಗುತ್ತೆ. ಚರ್ಮ ವ್ಯಾಧಿಗಳು ನಿವಾರಣೆ ಆಗುತ್ತೆ, ಭಯ ದೂರ ಆಗುತ್ತೆ, ಸಂತಾನ ಪ್ರಾಪ್ತಿಯಾಗುತ್ತೆ. ಸರಿ, ಮುಖ್ಯವಾಗಿ ನೋಡಿ, ಈ ಗೋಚಾರದಲ್ಲಿ ಕುಂಭ ರಾಶಿಯವರು ಹಾಗೂ ಸಿಂಹ ರಾಶಿಯವರು ಹಾಗೆ ಮೀನ ರಾಶಿಯವರು ಹಾಗೂ ಕನ್ಯಾ ರಾಶಿಯವರು ಹಾಗೆ ಮೇಷ ರಾಶಿಯವರು, ತುಲಾ ರಾಶಿಯವರು, ಈ 6 ರಾಶಿಗಳವರಂತೂ ಖಂಡಿತವಾಗಲೂ ನೀವು ಇದನ್ನು ಮಾಡಲೇಬೇಕು. ಯಾಕಂದರೆ ಈಗ ರಾಹುಕೇತುಗಳು ಇರತಕ್ಕಂಥ ಜಾಗ ಯಾವುದು ಅಂದರೆ ರಾಹು ಕುಂಭರಾಶಿಯಲ್ಲಿ ಇದ್ದಾರೆ, ಕೇತು ಬಂದು ಸಿಂಹ ರಾಶಿಯಲ್ಲಿ ಇದ್ದಾರೆ. ಹಾಗಾಗಿ ಈ 6 ರಾಶಿಯವರಿಗೂ ಉಗ್ರ ಸರ್ಪದೋಷ ತಾತ್ಕಾಲಿಕವಾಗಿ 18 ತಿಂಗಳು ಇರುತ್ತೆ. ಹಾಗಾಗಿ ಸರ್ಪದೋಷದಿಂದ ನಿಮಗೆ ಏನು ತೊಂದರೆಗಳು ಆಗಬಾರದು, ನಿಮ್ಮ ದಿನನಿತ್ಯದ ಸಮಸ್ಯೆಗಳು ನಿವೃತ್ತಿ ಆಗಬಾರದು ಅಂತ ಆ 6 ರಾಶಿಯವರು ಕಡ್ಡಾಯವಾಗಿ ನೀವು ಮಾಡಲೇಬೇಕು. ಈ ಪೂಜೆಯನ್ನು ನಾವು ಹೇಳಿದ್ದೀವಿ. ಉಳಿದ 6 ರಾಶಿಗಳಿಗೆ ನಿಮಗೆ ಆಪ್ಷನ್, ನಿಮ್ಮ ಭಕ್ತಿ, ನಿಮ್ಮ ಶ್ರದ್ಧೆ ಅದರ ಮೇಲೆ ಮಾಡಿ. ನಿಮಗೆ ಒಳ್ಳೆಯದಿದೆ, ಇನ್ನೂ ಒಳ್ಳೆಯದಾಗಲಿ ಅಂತ ಮಾಡಿ, ತೊಂದರೆ ಏನಿಲ್ಲ. ಬಟ್ ಈ 6 ರಾಶಿಯವರಂತೂ ಖಂಡಿತ ಮಾಡಲೇಬೇಕು. ಒಂದು ಸಣ್ಣ ಪುಟ್ಟ ಕತೆ ಇದೆ, ಚಿಕ್ಕ ಒಂದು 4 ಲೈನ್ ಕತೆ. ಏನಪ್ಪ ಅಂದರೆ, ಆದಿ ಕಾಲದಲ್ಲಿ ಸತ್ತೇಶ್ವರಿ ಅಂತಕ್ಕಂಥ ಹೆಣ್ಣು ಮಗಳು ಮತ್ತು ಸಹೋದರ ಸತ್ತೇಶ್ವರ ಅಂತ. ಸತ್ತೇಶ್ವರಿ ಹಾಗೂ ಸತ್ತೇಶ್ವರ ಇವರಿಬ್ಬರು ವಿಶೇಷವಾಗಿ ಸಹೋದರ ಸಹೋದರಿಯರು. ಏನು ಮಾಡುತ್ತೆ, ಅವನಿಗೆ ಸರ್ಪದೋಷ ಇರುತ್ತೆ. ಹುಟ್ಟಿದಾಗಲೇ ಕಾಳಸರ್ಪದೋಷ ಇರುತ್ತೆ. ಯಾರಿಗೆ? ಸತ್ತೇಶ್ವರನಿಗೆ. ಆಗ ಈ ನಾಗಚತುರ್ಥಿ ದಿನ ಅವನಿಗೆ ಹಾವು ಕಡಿದು ಬಿಡುತ್ತೆ. ಹಾವು ಕಡಿದು ದೇಹ ಎಲ್ಲ ವಿಷ ಆಗಿ ಹೋಗಿ ಅವನು ಸತ್ತೋಗ್ತಾನೆ, ಮರಣ ಹೊಂದು ಬಿಡ್ತಾನೆ. ಸರಿ, ಆ ದುಃಖ ತಡೆಯೋಕ್ಕಾಗದೆ ಸತ್ತೇಶ್ವರಿ ಏನು ಮಾಡ್ತಾಳೆ? ವಿಶೇಷವಾಗಿ ನಾಗದೇವತೆಗಳನ್ನು ಪ್ರಾರ್ಥನೆ ಮಾಡ್ತಾಳೆ. ಅಂದರೆ ಮಾರನೇ ದಿನ ನಾಗಪಂಚಮಿ ದಿನ ಉಪವಾಸ ಮಾಡಿ ಆ ಸ್ವಾಮಿನನ್ನು ಪ್ರಾರ್ಥನೆ ಮಾಡಿ ಪೂಜೆಯನ್ನು ಮಾಡಿ ಉತ್ತಕ್ಕೆ ಹೋಗಿ ತನಿ ಎರೆದು ಸರ್ಪ ದೇವತೆಗಳನ್ನು ಕೇಳ್ಕೊತಾಳೆ. ಉತ್ತದಲ್ಲಿ ಇರ್ತಕ್ಕಂಥ ನಾಗರಾಜ, ನೀನು ಬಂದು ನನ್ನ ಸಹೋದರನಿಗೆ ಮರಣವನ್ನು ಕೊಟ್ಟಿದ್ದೀಯಾ, ದಯಮಾಡಿ ಅವನಿಗೆ ಜೀವನ ಮಾಡು ತಂದೆ ಅಂತ ಕೇಳಿಕೊಂಡಾಗ ಉಪವಾಸ ಇದ್ದು ಶ್ರದ್ಧೆಯಿಂದ ಭಕ್ತಿಯಿಂದ ಪೂಜೆಯನ್ನು ಮಾಡಿದರೆ ದೆಸೆಯಿಂದ ಸಂತುಷ್ಟನಾಗಿರತಕ್ಕಂಥ ಸರ್ಪರಾಜ ಪ್ರತ್ಯಕ್ಷನಾಗಿ ಪುನಃ ನಾಗ ಚತುರ್ಥಿ ದಿನ ಬಂದು ಸರ್ಪ ಅವನಿಗೆ ಕಾಳಸರ್ಪ ದೋಷದಿಂದ ಅವನನ್ನು ಕಚ್ಚಿ ಸಾಯಿಸಿದ್ದು, ಅದೇ ಸರ್ಪ ನಾಗಪಂಚಮಿ ದಿನ ಬಂದು ಮೈಯಲ್ಲಿ ಇರ್ತಕ್ಕಂಥ ವಿಷವನ್ನೆಲ್ಲ ಹೇಳ್ಕೊಳ್ಳುತ್ತೆ. ಈ ಒಂದು ಸಂದರ್ಭಕ್ಕೆ ಸಹೋದರನಿಗೆ ಮತ್ತೆ ಜೀವ ಬರುತ್ತೆ. ಸತ್ತೇಶ್ವರನಿಗೆ ಅಂದರೆ ಸತ್ತೇಶ್ವರನಿಗೆ ಆವಾಗ ಸತ್ತೇಶ್ವರಿ ಮತ್ತು ಸತ್ತೇಶ್ವರ ಇಬ್ಬರು ಕೂಡ ಸಂತೃಪ್ತಿಯಿಂದ ಪ್ರತಿ ವರ್ಷ ನಾಗ ಚತುರ್ಥಿ ದಿನ ಬೇಕಾದ ವ್ಯವಸ್ಥೆಗಳನ್ನು ಮಾಡಿಕೊಂಡು ನಾಗಪಂಚಮಿ ದಿನ ಈ ತನಿ ಇರುವಂಥದ್ದು ಮತ್ತು ಅಶ್ವತ್ಥ ಮರ ಪ್ರದಕ್ಷಿಣೆ ಹಾಗೂ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು, ಮಂಗಳ ಸ್ನಾನ ಮಾಡುವಂಥದ್ದು, ವಿಶೇಷವಾಗಿ ಈ ಒಂದು ಪೂಜಾ ಪದ್ಧತಿಯನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಆಮೇಲೆ ಇದಕ್ಕೆ ಪ್ರಸಾದ ಏನು ಗೊತ್ತಾ? ಹುತ್ತದ ಮಣ್ಣು ಇರುತ್ತಲ್ಲ, ಹುತ್ತದ ಮಣ್ಣಿನ ತಳಭಾಗ ಮೇಲ್ಭಾಗ ಕೀಳಬಾರದು. ತಳಭಾಗ ಇರುತ್ತದಲ್ಲ, ತಳಭಾಗದ ಮಣ್ಣನ್ನು ಸ್ವಲ್ಪ ತಗೊಂಡು ಹಣೆಗೆ ಹಚ್ಚಿಕೊಳ್ಳುವಂಥದ್ದು ಬಹಳ ವಿಶೇಷ. ನಾಗಪಂಚಮಿಯ ಅದೇ ಪ್ರಸಾದ, ಅದನ್ನು ಹಚ್ಚಿಕೊಂಡು ಮನೆಗೆ ಹಿಂತಿರುಗಿ ಬರಬೇಕು. ಯಾವುದೇ ಕಾರಣಕ್ಕೂ ಪಾದರಕ್ಷೆಗಳನ್ನು ಹಾಕ್ಕೊಂಡು ಹೋಗಬೇಡಿ, ಪಾದರಕ್ಷೆಗಳನ್ನು ಹಾಕ್ಕೊಂಡು ತನಿ ಹೆರಿಬೇಡಿ. ಬರಿಗಾಲಲ್ಲಿ ಹೋಗಿ ತನಿ ಹೆರೆದು ಬನ್ನಿ, ಅದೇ ನಿಮಗೆ ಒಳ್ಳೆಯದು. ಮನೆ ಒಳಗಡೆ ಬರಬೇಕಾದ್ರೆ ಕಾಲು ತೊಳ್ಕೊಂಡು ಬರಬೇಡಿ, ಹಾಗೆ ಮನೆ ಒಳಗಡೆ ಹೋಗಿ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಹಬ್ಬದ ಅಡುಗೆ ಮಾಡಿಕೊಂಡು ಸಂತೃಪ್ತಿಯಿಂದ ಭೋಜನವನ್ನು ಮಾಡಿ. ಮುಖ್ಯವಾಗಿ ಕೇಳಿಕೊಳ್ಳಬೇಕಾಗತಕ್ಕಂಥದ್ದು ಆಯುಷ್ಯ ಚೆನ್ನಾಗಿ ವೃದ್ಧಿಯಾಗಲಿ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಅಂತ ಹೇಳಿ ಪ್ರಾರ್ಥನೆ ಮಾಡಿದರೆ ಅಲ್ಲಿಗೆ ಒಂದು ಪೂಜಾ ಫಲ ಅನ್ನುವಂಥದ್ದು ಸಿಗುತ್ತೆ. ನೋಡಿದ್ರಲ್ಲ, ಕೇಳಿಸಿಕೊಂಡ್ರಲ್ಲ, ವಿಶೇಷವಾಗಿರ್ತಕ್ಕಂಥ ಈ ನಾಗಪಂಚಮಿ ಹಬ್ಬ ಯಾವತ್ತು, ಯಾವ 6 ರಾಶಿಯವರು ಈ ಒಂದು ಪೂಜೆಯನ್ನು ಕಂಪಲ್ಸರಿ ಮಾಡಲೇಬೇಕು ಅನ್ನುವಂಥ ಪರಿಪೂರ್ಣ ಸಮಾಚಾರವನ್ನು ನಾನು ತಿಳಿಸಿದ್ದೇನೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮುಖ್ಯವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಪ್ರತಿನಿತ್ಯ ನಾನು ಪೂಜೆ ಮಾಡುವಂಥ ಆರಾಧ್ಯ ದೇವರನ್ನು ನೆನೀತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಆ ನಾಗದೇವನನ್ನು ನಾನು ಕೂಡ ಪ್ರಾರ್ಥಿಸ್ತೀನಿ. ಯಾರೆಲ್ಲ ಇನ್ನೂ ಈ ವಿಡಿಯೋನ ಪೂರ್ತಿ ನೋಡಿಲ್ಲ, ಖಂಡಿತ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಎಲ್ಲ ರಾಶಿಗಳು ಒಳ್ಳೇದಾಗಲಿ ಅಂತ ನಾನು ಕೂಡ ಬೇಡ್ಕೊಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೆ ಸಿಗೋಣ ಉತ್ತಮ ಮಾಹಿತಿಯೊಂದಿಗೆ, ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.